ಗಾನಗಂಧರ್ವ ಲೋಕ ಗಾಯನ ಲೋಕ ಇವರ ಸಂಸ್ಥೆ ವತಿಯಿಂದ ಒಂದು ಸನ್ಮಾನ ಮಾಡ್ತಾ ಇದ್ದೇವೆ.
ಗಣೇಶ್ ನೀನು ಕೂತ್ಕೋ.
ಕೊಡ್ತೀನಿ ಚೇರ್ ಬೇಕಮ್ಮ?
ಹಾ
ಅಮ್ಮ ಚೇರ್ ಕೊಡ್ರಮ್ಮ ಕಡೆ.
ಕೊಡಿ ಕೊಡಿ, ಬೇಕು ಕೊಡಿ.
ನಿಮ್ಗೆ ಕೊಡಕ್ಕಮ್ಮ, ವಾಪಸ್ ತಗೊಂಡೋಗಲ್ಲ ನಾವು.
ಹಾ ಅದೇ ಅಲ್ಲ, ತಗೊಂಡೋಗಲ್ಲ ಪಾಪ ಅವ್ರ.
ಎಷ್ಟೊಂದು ಕೇಳಮ್ಮ, ಕೊಟ್ಟು ಉಳಿಸ್ಕೋಬೇಕಂಗಿಲ್ಲ. ಬನ್ನಿ
ಬನ್ನಿ.
ಬನ್ನಿ
ಇಲ್ಲ ಗಣೇಶ್, ನೀವು ಕೂತ್ಕೊಳ್ಳಿ.
ಅಮ್ಮ, ಇನ್ನ ಚೇರ್ ಕೊಡಿ.
BMIT cultural ಅಕಾಡೆಮಿಯವರ ಒಂದು ಎಲ್ಲ ನಮ್ಮ ಸದಸ್ಯರು ಇವಾಗ ಆಸೀನರಾಗಿದ್ದಾರೆ. ಶ್ರೀಮತಿ ಅನುಪಮಾ ಮೇಡಮ್ ಅವರು, ಹಾಗೆ ರಾಜೇಂದ್ರ ಪ್ರಸಾದ್ ಅವರು, ಹಾಗೆ ದೀಪಕ್ ಪ್ರದೀಪ್ ಸರ್ ಅವರು. ಎಸ್ ಬಾಜಿಗರ್ ಓ ಬಾಜಿಗರ್, ನಮ್ಮ ಕಾಜಲ್ ಮತ್ತು ಶಾರುಖ್ ಖಾನ್ ಅವರ ನೆನಪನ್ನು ಮಾಡಿಸ್ಕೊಂಡ ನಮ್ಮ ಮೇಡಮ್ ಅವರಿಗೆ ತುಂಬ ಧನ್ಯವಾದಗಳು. ಸಸಿ ಮೂಡು ಕೊಡುವ ಮೂಲಕ ಅವರಿಗೊಂದು ಸನ್ಮಾನವನ್ನು ಮಾಡ್ತಾ ಇದ್ದೀವಿ.
ಹೇಮಂತು ಬನ್ನಿ.
ಹೃದಯಪೂರ್ವಕವಾಗಿ ಮತ್ತೊಮ್ಮೆ ನಾನು ತಮಗೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಲಾವಿದರು ಪ್ರೋತ್ಸಾಹಿಸಿ ತಮ್ಮ ಸನ್ಮಾನವನ್ನು ತಮಗೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೇನೆ.
ರಾಮು ಒಂದ್ ನಿಮಿಷ ಬಾ.
ರಾಮು ಅವರು ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ರಾಮು ಅವರು
ಇದು ಯಾರ್ದು ಮೊಬೈಲ್? ಇದು ಆನಲ್ಲೇ ಇದೆ.
ಅದು ಯಾರು ವಿಡಿಯೋ ಮಾಡ್ತಾ ಇದ್ದಾರೆ ಬಿಡಿ, ಮಾಡ್ತಾ ಇದ್ದಾರೆ ಬಿಡಿ.
ಯಾರ್ದು ಇದು ಮೊಬೈಲು?
ಅಲ್ಲಿ ಮಂಜು ಸರ್ ಮಾಡ್ತಾ ಇದ್ದಾರೆ ಬಿಡಿ.
ಇವ್ರನ್ನ ಕುಂಡ್ರಿಸ್ರಿ. ಬನ್ನಿ ಬನ್ನಿ ಮೇಡಮ್, ಪರವಾಗಿಲ್ಲ. ರಾಮು ಬಾ. ಏ ಬಾ ಬಾ ಅಂದ್ರೆ ಕೇಳ್ಬೇಕು ನೋಡ, ಅವನೆಲ್ಲ ಹೋದ ಅವನು. ಬಾ
ಯಾರ್ದು ಮೊಬೈಲ್ ಗೊತ್ತಿಲ್ಲ.
ಕೂತ್ಕೊಳ್ಳಿ.
ನಮ್ಮ ಇಡೀ ಆಡಿಟೋರಿಯಂ ಸೌಂಡ್ ಟ್ರ್ಯಾಕ್ ಅನ್ನು ನಮ್ಮ ಗಾಯನ ತಮ್ಮ ಹತೋಟಿಗೆ.
ಬನ್ನಿ ನೀವು.